Welcome back to Ayush and Akanksha YouTube channel. ನನ್ನ ಹಿಂದಿನ ವಿಡಿಯೋದ ಕಮೆಂಟ್ನಲ್ಲಿ ಸರಿತಾ ಪೂಜಾರಿ ಅವರು ನೆಲದಲ್ಲಿ ನಟ್ಟಿರುವ ನಿಮ್ಮ ಗಿಡಗಳು ಈಗ ಹೇಗಿವೆ ತೋರಿಸಿ ಅಂತ ಕೇಳಿದ್ದಾರೆ. ಹಾಗಾಗಿ ನಾನು ಇವತ್ತು ನನ್ನ ನೆಲದಲ್ಲಿ ನಟ್ಟಿರುವ ಗಿಡಗಳನ್ನು ತೋರಿಸ್ತಾ ಇದ್ದೇನೆ. ಈ ಮಣ್ಣು ತುಂಬಾ ಗಟ್ಟಿಯಾಗಿದೆ, ಹಾಗಾಗಿ ಗಿಡಗಳು ಚೆನ್ನಾಗಿ ಬೆಳೀತಾ ಇಲ್ಲ. ಈ ಗಿಡಗಳಲ್ಲಿ ಚಿಗುರುಗಳು ಬರ್ತಾ ಇರ್ತದೆ, ಹೂಗಳು ಕೂಡ ಸಿಗ್ತದೆ, ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುವುದಿಲ್ಲ, ಕಡಿಮೆ ಪ್ರಮಾಣದ ಹೂ ಸಿಗ್ತದೆ. ಹಾಗೆ ಬೆಳವಣಿಗೆ ನೋಡಿ, ಇದು ಒಂದು ವರ್ಷದ ಗಿಡ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಅಷ್ಟು ಚಿಕ್ಕದಾಗಿದೆ ನೋಡಿ. ನೆಲದಲ್ಲಿ ಉಡುಪಿ ಶಂಕರಪುರ ಮಲ್ಲಿಗೆಯ ಗಿಡ ನಾಲ್ಕು ಇದೆ. ನಾಲ್ಕು ಗಿಡಗಳು ಕೂಡ ಅಷ್ಟೊಂದು ಚೆನ್ನಾಗಿ ಬೆಳೀತಾ ಇಲ್ಲ. ಇದರಲ್ಲಿ ಹತ್ತರಿಂದ ಹದಿನೈದು ಹೂಗಳು ಸಿಗ್ತದೆ, ತುಂಬ ಏನು ಹೂಗಳು ಸಿಗುವುದಿಲ್ಲ. ಹಾಗೆ ಈ ಗಿಡ ನೋಡಿ, ಇದು ಸ್ವಲ್ಪ ಚೆನ್ನಾಗಿ ಬಂದಿದೆ. ನಾನು ಟಬ್ನಲ್ಲಿ ನಟ್ಟಿರುವ ಗಿಡಗಳಿಗೆ ಹಾಗೆ ಇಲ್ಲಿ ನಟ್ಟಿರುವ ಗಿಡಗಳಿಗೆ ಒಂದೇ ರೀತಿಯ ಆರೈಕೆಯನ್ನು ಮಾಡ್ತಾ ಇರ್ತೇನೆ. ಆದರೆ ಇಲ್ಲಿ ಹೂಗಳು ಕಡಿಮೆ, ಬೆಳವಣಿಗೆ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಕಾರಣ ಮಣ್ಣು ಅಂತಲೇ ಹೇಳಬಹುದು. ಈ ಮಣ್ಣು ಮನೆಯನ್ನು ಕಟ್ಟುವಾಗ ಹಾಕಿದಂತಹ ಮಣ್ಣು. ಈ ಮಣ್ಣಿನಲ್ಲಿ ತುಂಬಾ ಕಲ್ಲುಗಳಿವೆ. ಹಾಗೆ ನಾವು ಮನೆಯನ್ನು ಕಟ್ಟುವಾಗ ಬಿದ್ದಂತಹ ಸಿಮೆಂಟ್ ಪೀಸ್ಗಳು ಅದು ಕೂಡ ನೆಲದ ಒಳಗಡೆ ಇದೆ. ಹಾಗಾಗಿ ಈ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬೆಳೀತಾ ಇಲ್ಲ ಅಂತ ಅಂದ್ಕೊಳ್ತೇನೆ. ನೋಡಿ, ಈ ಗಿಡ ನೋಡಿ, ಇದು ಕೂಡ ಇನ್ನೂ ಚಿಕ್ಕದಾಗಿದೆ. ಇದಕ್ಕೆ ಕಾರಣ ಏನಂದರೆ ಈ ಗಿಡದ ನೆರಳು ಅದಕ್ಕೆ ಬೀಳ್ತಾ ಇದೆ. ಇದು ಈಶ್ವರನಿಗೆ ಪ್ರಿಯವಾದ ಎಕ್ಕೆಯ ಗಿಡ. ಅದರ ಹೂಗಳು ಎಲೆಗಳು ಕೂಡ ಇದರಲ್ಲಿ ಬೀಳ್ತದೆ, ಹಾಗೆ ಅದರ ನೆರಳು ಕೂಡ ಇದಕ್ಕೆ ಬೀಳ್ತದೆ. ಸರಿಯಾಗಿ ಬಿಸಿಲು ಬೀಳ್ತಾ ಇಲ್ಲ, ಹಾಗಾಗಿ ಕೂಡ ಇದರ ಬೆಳವಣಿಗೆ ಕಡಿಮೆ ಅಂತ ಹೇಳಬಹುದು. ಗಿಡವನ್ನು ನಡುವಾಗ ನಾವು ಬಿಸಿಲು ಸರಿಯಾಗಿ ಬೀಳ್ತದ ಅಂತ ನೋಡಿಕೊಂಡು ಗಿಡವನ್ನು ನಡಬೇಕಾಗ್ತದೆ. ನಾನು ಈ ಗಿಡವನ್ನು ನಡುವಾಗ ಆ ಎಕ್ಕೆಯ ಗಿಡ ತುಂಬ ಚಿಕ್ಕದಾಗಿತ್ತು. ಈಗ ಅದು ದೊಡ್ಡದಾಗಿ ಅದರ ನೆರಳು ಇದಕ್ಕೆ ಬೀಳ್ತಾ ಇದೆ. ಹಾಗೆ ಇದು ನೋಡಿ, ಇನ್ನೊಂದು ಜಾತಿಯ ಮಲ್ಲಿಗೆ ಅಂತ ಹೇಳ್ಬಹುದು. ಇದು ಕೂಡ ಅಷ್ಟೊಂದು ಮೇಲೆ ಬರಲಿಲ್ಲ. ಇದರ ಮೊಗ್ಗು ನೋಡಿ ಈ ರೀತಿಯಾಗಿದೆ. ಇದು ಯಾವ ಮಲ್ಲಿಗೆ ಅಂತ ನನಗೆ ಗೊತ್ತಿಲ್ಲ. ನೋಡಿ, ಇದಕ್ಕೂ ಹಾಗೂ ಇದಕ್ಕೂ ಡಿಫ್ರೆನ್ಸ್ ನೋಡಿ. ಹಾಗೆ ಗಿಡದ ಎಲೆಗಳು ನೋಡಿ ಬೇರೆಯಾಗಿದೆ, ಹಾಗೆ ತುಂಬಾ ಹಸಿರಾಗಿದೆ. ನಿಮಗೆ ಈ ಗಿಡವನ್ನು ನೋಡುವಾಗಲೇ ಗೊತ್ತಾಗ್ತದೆ ಇದು ಉಡುಪಿ ಶಂಕರಪುರ ಮಲ್ಲಿಗೆ ಅಲ್ಲ ಅಂತ. ಈ ಗಿಡ ಅಷ್ಟೊಂದು ಬುಷಾಗಿ ಬರುವುದಿಲ್ಲ, ಬಳ್ಳಿ ರೀತಿಯಲ್ಲಿ ಹೋಗ್ತದೆ. ಈ ಗಿಡಕ್ಕೂ ಹಾಗೂ ಈ ಗಿಡಕ್ಕೂ ವ್ಯತ್ಯಾಸ ನೀವು ನೋಡಬಹುದು. ಇದು ಬುಷಾಗಿ ಬರ್ತದೆ ನೋಡಿ, ಅದು ಈ ರೀತಿಯಾಗಿ ಇಲ್ಲ. ಹಾಗೆ ಎಲೆಗಳ ಬಣ್ಣ ನೋಡಿ ಡಾರ್ಕ್ ಗ್ರೀನ್ ಆಗಿದೆ, ಇದು ಯೆಲ್ಲೋ ಮಿಶ್ರಿತ ಗ್ರೀನ್ ಆಗಿದೆ. ಹಾಗೆ ಇಲ್ಲಿ ತುಳಸಿ ಗಿಡ ಇದೆ, ಅದನ್ನು ಕೂಡ ನಾನು ತೆಗೆದಿಲ್ಲ. ಹಾಗೆ ಈ ಗಿಡದ ಬುಡದಲ್ಲೂ ಕೂಡ ತುಳಸಿ ಗಿಡ ಇದೆ. ಇದನ್ನು ಚಿಕ್ಕದಿರುವಾಗಲೇ ನಾನು ತೆಗೆದು ಬೇರೆ ಕಡೆ ನಡಬೇಕಿತ್ತು. ಈಗ ಇದು ದೊಡ್ಡದಾಗಿದೆ, ಅದನ್ನು ತೆಗಿಲಿಕ್ಕೆ ನನಗೆ ಮನಸ್ಸಿಲ್ಲ. ಅದು ಒಣಗಿ ಹೋದ ಮೇಲೆ ಅದರಷ್ಟಕ್ಕೆ ಹೋಗ್ತದೆ. ಈ ಗಿಡಗಳಿಗೂ ನಾನು ದಿನಕ್ಕೆ ಎರಡು ಬಾರಿ ನೀರನ್ನು ಹಾಕ್ತೇನೆ.
ನೋಡಿ, ನಾನು ಇಲ್ಲಿ ಒಂದು ಹೊಂಡ ಮಾಡಿ ಗಿಡವನ್ನು ನೆಡಬೇಕು ಅಂತ ಅಂದ್ಕೊಂಡಿದ್ದೆ. ಅದರ ಕೆಳಗಡೆ ಈ ಸಿಮೆಂಟ್ ಚೀಲಗಳೇ ತುಂಬಿತ್ತು, ಹಾಗಾಗಿ ನಾನು ಅಲ್ಲಿಗೆ ಸ್ಟಾಪ್ ಮಾಡಿದ್ದೇನೆ. ಈಗ ನನ್ನ ಟಬ್ನಲ್ಲಿರುವ ಗಿಡವನ್ನು ನೋಡಿ, ಇದು ನಮ್ಮ ಮನೆ. ಈ ಸೈಡ್ನಲ್ಲಿ ನಾನು ನೆಲದಲ್ಲಿ ನಟ್ಟಿದ್ದೇನೆ. ಹಾಗೆ ಈ ಸೈಡ್ನಲ್ಲಿ ಟಬ್ನಲ್ಲಿ ನಟ್ಟಂತಹ ಗಿಡಗಳಿವೆ. ಈ ಗಿಡಗಳು ಹೇಗಾಗಿವೆ ನೋಡಿ. ಆ ಗಿಡವನ್ನು ಮತ್ತು ಈ ಗಿಡವನ್ನು ನಾನು ಒಟ್ಟಿಗೆ ನಟ್ಟಿದ್ದು. ಆ ಗಿಡಗಳು ಅಷ್ಟೊಂದು ಮೇಲಕ್ಕೆ ಬರಲಿಲ್ಲ. ಈ ಗಿಡ ತುಂಬಾ ಬುಷಾಗಿ ದೊಡ್ಡದಾಗಿ ಬಂದಿದೆ. ಯಾವುದೇ ಗೊಬ್ಬರಗಳನ್ನು ಹಾಕುವಾಗ ನಾನು ಈ ಗಿಡಗಳಿಗೂ ಹಾಕ್ತೇನೆ, ನೆಲದಲ್ಲಿ ನಟ್ಟಿರುವ ಗಿಡಗಳಿಗೂ ಹಾಕ್ತೇನೆ. ಹಾಗೆ ಸ್ಪ್ರೇಯನ್ನು ಕೂಡ ಎರಡು ಗಿಡಗಳಿಗೂ ಹಾಕ್ತೇನೆ. ಆದರೂ ಕೂಡ ಈ ಗಿಡಗಳು ಚೆನ್ನಾಗಿ ಬೆಳೀತಾ ಇದೆ, ಆ ಗಿಡ ಬೆಳೀತಾ ಇಲ್ಲ. ಹಾಗಾಗಿ ನಾನು ಟಬ್ಗಳಲ್ಲೇ ಗಿಡಗಳನ್ನು ನಟ್ಟಿದ್ದೇನೆ, ನೆಲದಲ್ಲಿ ನಡಲಿಕ್ಕೆ ಹೋಗಲಿಲ್ಲ. ಮಣ್ಣು ಚೆನ್ನಾಗಿದ್ದರೆ ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತದೆ. ನೆಲದಲ್ಲಿ ನಟ್ಟಿರುವ ಗಿಡಗಳು ಚೆನ್ನಾಗಿ ಬೆಳೀತಾ ಇಲ್ಲ, ಗ್ರೋ ಆಗ್ತಾ ಇಲ್ಲ ಅಂತ ಈ ವಿಡಿಯೋದಲ್ಲಿ ನೋಡಿ ನೀವು ನೆಲದಲ್ಲಿ ಗಿಡವನ್ನು ನಡುವುದಿಲ್ಲ ಅನ್ನುವ ಒಂದು ಡಿಸಿಷನನ್ನು ತೆಗೆದುಕೊಳ್ಬೇಡಿ. ಮಲ್ಲಿಗೆ ಗಿಡಗಳನ್ನು ನೆಲದಲ್ಲಿ ನಟ್ಟು ಯಶಸ್ಸನ್ನು ಕಂಡ ತುಂಬ ಕೃಷಿಕರಿದ್ದಾರೆ. ಆದರೆ ನಮ್ಮ ನೆಲ ಚೆನ್ನಾಗಿಲ್ಲ, ಹಾಗಾಗಿ ಗಿಡಗಳು ಸರಿಯಾಗಿ ಮೇಲೆ ಬರ್ತಾ ಇಲ್ಲ. ನಿಮ್ಮ ಮನೆಯ ನೆಲದ ಮಣ್ಣು ಚೆನ್ನಾಗಿದ್ದಲ್ಲಿ ನೀವು ಈ ಕೃಷಿಯನ್ನು ನೆಲದಲ್ಲೂ ಕೂಡ ಮಾಡಬಹುದು. ಹಿಂದಿನ ನನ್ನ ವಿಡಿಯೋದಲ್ಲಿ ಗಿಡಗಳು ಸೇಲ್ ಮಾಡ್ತೇನೆ ಅಂತ ಹೇಳಿದ್ದೆ. ನನಗೆ ತುಂಬ ಕಾಲ್ಗಳು ಹಾಗೂ ಮೆಸೇಜ್ಗಳು ಬಂದಿತ್ತು, ಹಾಗೆ ಬರ್ತಾ ಇದೆ. ನಾನು ಈ ಗಿಡಗಳನ್ನು ಫಸ್ಟ್ ಯಾರು ಕಾಲ್ ಮಾಡಿದ್ದಾರೆ ಅವರಿಗೆ ಕೊಡ್ತಾ ಇದ್ದೇನೆ. ಈ ಮಲ್ಲಿಗೆ ಕೃಷಿಯಲ್ಲಿ ತುಂಬ ಜನರಿಗೆ ಇಂಟ್ರೆಸ್ಟ್ ಇರುವುದನ್ನು ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಈ ಗಿಡ ನೋಡಿ, ನಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆಯಿತು, ಚೆನ್ನಾಗಿ ಬೆಳೀತಾ ಇದೆ. ಇದು ನಾನೇ ರೆಡಿ ಮಾಡಿದಂತಹ ಗಿಡ ನೋಡಿ. ಈ ಗಿಡನೂ ಕೂಡ ನಾನೇ ರೆಡಿ ಮಾಡಿದಂತಹ ಗಿಡ. ಇದನ್ನು ಕೂಡ ನಟ್ಟು ಹದಿನೈದರಿಂದ ಇಪ್ಪತ್ತು ದಿನ ಆಯಿತು. ಈಗ ಒಮ್ಮೆ ರೆಡಿಯಾದ ಗಿಡಗಳು ಸೇಲಾಗಿದೆ. ಇನ್ನು ಸ್ವಲ್ಪ ಚಿಕ್ಕ ಗಿಡಗಳು ಇವೆ, ಹದಿನೈದರಿಂದ ಇಪ್ಪತ್ತು ಗಿಡ ಇದೆ. ಹಾಗೆ ಇನ್ನೂ ಗಿಡಗಳನ್ನು ನಾನು ಮಾಡ್ತಾ ಇರ್ತೇನೆ. ನಿಮಗೆ ಮುಂದೆ ಬೇಕಾದಲ್ಲಿ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿ, ಗಿಡಗಳು ಇದ್ದಲ್ಲಿ ನೀವು ತೆಗೆದುಕೊಂಡು ಹೋಗಬಹುದು. ಈಗ ಸದ್ಯಕ್ಕೆ ಗಿಡಗಳೆಲ್ಲ ಸೇಲ್ ಆಗಿದೆ. ನನ್ನ ಹಿಂದಿನ ವಿಡಿಯೋವನ್ನು ನೋಡಿ ನೀವು ಗಿಡಗಳು ಇಲ್ಲಿ ಸಿಗ್ತದೆ ಅಂತ ನನಗೆ ಕಾಂಟ್ಯಾಕ್ಟ್ ಮಾಡಬೇಡಿ. ಯಾಕಂದರೆ ನೀವು ಇಷ್ಟಪಟ್ಟು ಪರ್ಚೇಸ್ ಮಾಡಬೇಕು ಅಂತ ನನಗೆ ಕಾಂಟ್ಯಾಕ್ಟ್ ಮಾಡಿರ್ತೀರಾ, ನಾನು ಇಲ್ಲ ಅಂತ ಹೇಳುವಾಗ ನಿಮಗೆ ಬೇಸರ ಆಗ್ತದೆ. ಹಾಗಾಗಿ ಒಂದು ತಿಂಗಳ ನಂತರ ಕಾಲ್ ಮಾಡಿ ನೋಡಿ, ಗಿಡಗಳು ರೆಡಿ ಆದರೆ ನಾನು ನಿಮಗೆ ಕೊಡ್ತೇನೆ. ಇಂದಿನ ಈ ವಿಡಿಯೋದಲ್ಲಿ ನೆಲದಲ್ಲಿ ನಟ್ಟಿರುವ ನನ್ನ ಮಲ್ಲಿಗೆ ಗಿಡಗಳು ಈಗ ಹೇಗಾಗಿವೆ ಅನ್ನೋದನ್ನು ತೋರಿಸಿದ್ದೇನೆ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.